ಬಿಜೆಪಿಯವರು ಮಾನಗೆಟ್ಟವರು ಹಾಗೂ ಲಜ್ಜೆಗೆಟ್ಟವರು. yeddyurappa ಅವರಿಗೆ ಎಪ್ಪತ್ತೇಳು ವರ್ಷ ವಯಸ್ಸಾಗಿದೆ ಹೊರತು ಬುದ್ಧಿ ಬಂದಿಲ್ಲ. ಸಿಎಂ ಆಗಬೇಕು ಅಂತ ಬಿಎಸ್ವೈ ವಾಮ ಮಾರ್ಗ ಹಿಡಿದಿದ್ದಾರೆ. ಆರು ತಿಂಗಳಿಂದ ಸರ್ಕಾರ ಅಭದ್ರಗೊಳಿಸೋಕೆ ಪ್ರಯತ್ನ ಪಡ್ತಿದ್ದಾರೆ. ಕೋಟ್ಯಂತರ ರೂಪಾಯಿಯನ್ನ ಎಂ ಎಲ್ ಎಗಳಿಗೆ ಆಫರ್ ಮಾಡಿದ್ದಾರೆ. ಸಂಕ್ರಾಂತಿ ಗಿಫ್ಟ್ ಕೊಡ್ತೀವಿ, ಯುಗಾದಿ ಗಿಫ್ಟ್ ಕೊಡ್ತೀನಿ ಅನ್ನೋದು ಬರೀ ಸುಳ್ಳು. ಬಿಜೆಪಿ ನಾಯಕರ ವಿರುದ್ಧ ಮಾಜಿ ಸಿಎಂ ಸಿದ್ದರಾಮಯ್ಯ ಎಂದಿನಂತೆ ಅವರದೇ ಆದಂತಹ ಶೈಲಿಯಲ್ಲಿ ಹರಿಹಾಯ್ದಿದ್ದಾರೆ.
ಬಿಜೆಪಿಯವರು ಅತ್ಯಂತ ಮಾನಗೆಟ್ಟವರು, ಲಜ್ಜೆಗೆಟ್ಟವರು. ಅವರಿಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ. ಜನರು ಒಂದು ಮ್ಯಾಂಡೇಟ್ ಕೊಟ್ಟಿದ್ದಾರೆ ಅವರಿಗೆ ಕಳೆದ ಚುನಾವಣೆಯಲ್ಲಿ ವಿರೋಧ ಪಕ್ಷದಲ್ಲಿ ಕೂತ್ಕೋಬೇಕು ಅಂತ. ಅವ್ರಿಗೆ ಅಧಿಕಾರ ಮಾಡಿ ಅಂತ ಜನ ಅವ್ರಿಗೆ ತೀರ್ಪು ಕೊಟ್ಟಿಲ್ಲ. ಕಳೆದ ಆರು ತಿಂಗಳಿಂದ ಈ ಸರ್ಕಾರನ ಅಭದ್ರಗೊಳಿಸಲಿಕ್ಕೆ ಪ್ರಯತ್ನ ಮಾಡಲೇ ಇದ್ದಾರೆ. ಆ ಯಡಿಯೂರಪ್ಪನವ್ರಿಗೆ ಇಷ್ಟು ವಯಸ್ಸಾಗದೆ ಬುದ್ಧಿನೂ ಬರಲಿಲ್ಲ. ಎಪ್ಪತ್ತ ಏಳು ವರ್ಷ, ಎಪ್ಪತ್ತಾರು ವರ್ಷ ಆಗಿದೆ. ಇನ್ನು ಚೀಫ್ ಮಿನಿಸ್ಟರ್ ಆಗಬೇಕು ಅಂತೇಳಿ ವಾಮ ಮಾರ್ಗದಿಂದ ಚೀಫ್ ಮಿನಿಸ್ಟರ್ ಆಗ್ಬಿಡಬೇಕು. ಕೋಟ್ಯಾಂತರ ರೂಪಾಯಿ ನಮ್ಮ ಎಮ್ ಎಲ್ ಎಗಳಿಗೆ ಆಫರ್ ಮಾಡೋದು, ಇದು ಪ್ರಜಾಪ್ರಭುತ್ವಕ್ಕೆ ಮಾರಕವಾದದ್ದು. ಈ ಬಿ ಜೆ ಪಿಯವರಿಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ, ಸಂವಿಧಾನದಲ್ಲಿ ನಂಬಿಕೆ ಇಲ್ಲ. ಪದೇ ಪದೇ ಪ್ರಯತ್ನ ಮಾಡ್ತಲೇ ಇದ್ದಾರೆ. ಎಷ್ಟು ಲಜ್ಜೆಗೆಟ್ಟವರು ಅಂದರೆ, ಅವರೆಲ್ಲ ಎಮ್ ಎಲ್ ಎಗಳನ್ನ ಕರ್ಕೊಂಡೋಗಿ ಹರಿಯಾಣದಲ್ಲಿ ಒಂದು ಇಲ್ಲ ಒಂದು ರೆಸಾರ್ಟ್ನಲ್ಲಿ ಕೂಡ ಹಾಕೊಂಡಿದ್ದಾರೆ. ಯಾಕೆ ಕೂಡ ಹಾಕೊಂಡಿದ್ದಾರೆ? ಹರಿಯಾಣದಲ್ಲಿ ಕರ್ಕೊಂಡು ಕೂಡ ಹಾಕೊಂಡಿದ್ದಾರೆ ಎಲ್ಲ ಎಮ್ ಎಲ್ ಎಗಳನ್ನ. ಸುದ್ದಿ ಕೊಡೋದು ನಿಮ್ಗೆ ಅವರೇ. ನಾಳೆ ಸರ್ಕಾರ ಮಾಡ್ಬಿಡ್ತೀವಿ, ನಾಳಿದ್ದು ಸರ್ಕಾರ ಮಾಡ್ಬಿಡ್ತೀವಿ, ಒಳ್ಳೆ ಸುದ್ದಿ ಕೊಡ್ತೀವಿ ನಿಮಗೆ. ಬರೀ ಸುಳ್ಳೆ. ಸಂಕ್ರಾಂತಿ ಎಂತಿದ್ರು ಎಳ್ಳು ಇದು ಕೊಡ್ತೀವಿ, ಎಳ್ಳು ಬೆಲ್ಲ ಕೊಡ್ತೀವಿ. ದಯವಿಟ್ಟು ನಿಮ್ಮಲ್ಲಿ ಒಂದು ಮನವಿ ಏನಪ್ಪಾ ಅಂತಂದ್ರೆ, ಅವ್ರು ಏನ್ ಹೇಳಿದ್ರು ಸುಳ್ಳು ಹೇಳ್ತಾರೆ ಅಂದ್ಬಿಟ್ಟು ಏನು ಪ್ರಚಾರ ಮಾಡ್ತಾರೆ.
ಸರ್ ಒಂದು ಸರ್ ಈ
ಸಂಪರ್ಕದಲ್ಲಿದ್ದಾರೆ, ಆದ್ರೆ ನಾವು ಆ ಕೆಲಸ ಮಾಡಕ್ ಹೋಗಲ್ಲ.
ಸರ್ ಈ congress ನವರು ಒಂದು ಸೂತ್ರಕ್ಕೆ ಬಂದಿದ್ದಾರೆ ಸರ್. ನೀವು ಹಿರಿಯರ ಹಿರಿಯರ ತಲೆದಂಡಕ್ಕೆ ಬಂದಿದ್ದೀರಾ ಅಂದ್ರೆ ಹಿರಿಯ ಸಚಿವರ ರಾಜೀನಾಮೆ ಪಡೆದುಕೊಳ್ಳುವಂತ ನಿರ್ಧಾರಕ್ಕೆ ಬಂದಿದ್ದಾರೆ congress ನ ವರಿಷ್ಠರು ರಾಹುಲ್ ಗಾಂಧಿ ಅವರ ಸೂಚನೆ ಮೇರೆಗೆ.
ಆ ಯಾರು ಏನಂತ ಏನ
ನಾಲ್ಕು ಜನ ಸಚಿವರು ರಾಜೀನಾಮೆ ಕೊಡೋದು ಅಂದ್ರೆ ಯಾರು ಅತೃಪ್ತರಿದ್ದಾರೆ ಅಂದ್ರೆ ಅಸಮಾಧಾನಕ್ಕೆ ಯಾರು ಒಳಗಾಗಿದ್ದಾರೆ ಅವರಿಗೆ ಸರ್ ಅದು ಚರ್ಚೆ ಆಗ್ ಅಂದ್ರೆ ಅದು ನಿಮ್ಮ ಪಕ್ಷದಲ್ಲೇ ಚರ್ಚೆ ಆಗ್ತಾರೆ.
ನಿಮ್ಗೆ ಹೇಳಿದ್ರ ರಾಹುಲ್ ಗಾಂಧಿ ಅವರು? ಅಲ್ಲಪ್ಪ, ನಿಮ್ಗೆ ಹೇಳಿದ್ರೇನ್ರಿ? ನನಗ್ ಗೊ ನನಗ್ ಗೊತ್ತಿಲ್ಲಪ್ಪ, ನಿನ್ಗೆ ಹೆಂಗ್ ಗೊತ್ತಾಯ್ತು?
ಅಲ್ಲ ಅಲ್ಲ ನಿಮ್ಮ ಪಕ್ಷದಲ್ಲಿ ಚರ್ಚೆ ಆಗ್ತಿರೋದನ್ನ
ಸರ್ ಈಗ
ಯಾವ ಪಕ್ಷದಲ್ಲಿ ಅಪ್ಪ?
ಕೇಳ್ತಾರೆ.
ನಾನೇ ಇದೀನಲ್ಲ ಪಕ್ಷದಲ್ಲಿ, ನಾ ಪಕ್ಷದವನಲ್ವಾ?
ಹಾಂ ಸರ್, ಹಾಂ ಅದೇ ಅದೇ ಅದಕ್ಕೆ ಕೇಳ್ತಾರೆ ಸರ್.
ಮತ್ತೆ ಇಲ್ವಲ್ಲ, ಸುಳ್ಳು ಅದು.
ಹಾಂ.
ನಡ್ರಿ.
ಸರ್ ಈಗ ಸರ್ ಸರ್ ಈಗ ಸಿದ್ದರಾಮಯ್ಯನವ್ರ ಮೇಲೆ.
ಬಿಜೆಪಿಯವರು ಅತ್ಯಂತ ಮಾನಗೆಟ್ಟವರು, ಲಜ್ಜೆಗೆಟ್ಟವರು. ಅವರಿಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ.
ಜನರು ಒಂದು ಮ್ಯಾಂಡೇಟ್ ಕೊಟ್ಟಿದ್ದಾರೆ ಅವರಿಗೆ ಕಳೆದ ಚುನಾವಣೆಯಲ್ಲಿ ವಿರೋಧ ಪಕ್ಷದಲ್ಲಿ ಕೂತ್ಕೋಬೇಕು ಅಂತ. ಅವ್ರಿಗೆ ಅಧಿಕಾರ ಮಾಡಿ ಅಂತ ಜನ ಅವ್ರಿಗೆ ತೀರ್ಪು ಕೊಟ್ಟಿಲ್ಲ. ಕಳೆದ ಆರು ತಿಂಗಳಿಂದ ಈ ಸರ್ಕಾರನ ಬಿಜೆಪಿಯವರು ಅತ್ಯಂತ ಮಾನಗೆಟ್ಟವರು, ಲಜ್ಜೆಗೆಟ್ಟವರು. ಅವರಿಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ. ಜನರು ಒಂದು ಮ್ಯಾಂಡೇಟ್ ಕೊಟ್ಟಿದ್ದಾರೆ ಅವರಿಗೆ ಕಳೆದ ಚುನಾವಣೆಯಲ್ಲಿ ವಿರೋಧ ಪಕ್ಷದಲ್ಲಿ ಕೂತ್ಕೋಬೇಕು ಅಂತ, ಅವ್ರಿಗೆ ಅಧಿಕಾರ ಮಾಡಿ ಅಂತ.